6,000 ಸ್ಯಾಲ್ರಿ ಕೊಟ್ಟು ತಗೊಂಬಂದೆ. ಒಂದು ಯಾವುದೋ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದ ಅವನು ಇವತ್ತು ನಮ್ಮ ಕಂಪನಿನಲ್ಲಿ 2ರಿಂದ 3 ಲಕ್ಷ ಸಂಪಾದನೆ ಮಾಡ್ತಿದ್ದಾನೆ. ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಈವನ್ ಝೀರೋ ಎಜುಕೇಶನ್ ಯಾರು ರೈಟ್ ಇಡು ಅದು ಬೇಕಾಗಿಲ್ಲ. ಅಚೀವ್ ಮಾಡ್ಲಿವರೆಗೂ ನಾವು ಹತ್ಕೊಂಡು ಹೋಗ್ತಾ ಇರ್ಬೇಕು, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಏನೋ ಸಿಕ್ಬಿಡುತ್ತೆ. ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ ಒಂದು ಎಂಡಂತ ಇರುತ್ತೆ, ಸಿಕ್ಕೇ ಸಿಕ್ಬಿಡುತ್ತೆ. ಹಾಗೆ
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಸರ್, ಈಗ ಏನಾಗ್ಬಿಡುತ್ತೆ, ನೀವು ಹೇಳಿ ಸತ್ಯ, ಬಿಸ್ನೆಸ್ ಅನ್ನೋದು it's not so easy, it's not too difficult ಅಂತ. ಅಂದರೆ ಮಾಡೋವರೆಗೂ ಅಷ್ಟೇ, ಮಾಡಿದ್ಮೇಲೆ ಈಸಿ ಇರುತ್ತೆ. ಈಗ ಹಿಂದೆ ಒಂದು ಮಾತು ಕೇಳಿದ್ದೀನಿ ನಾನು, ಈ ಹಿಂದೆ ಏನಿತ್ತು, 1 ಕೋಟಿ ಮಾಡೋದು ಏನು 1000 ಮಾಡೋದು ಕಷ್ಟ, ಲಕ್ಷ ಮಾಡೋದು ಕಷ್ಟ, ತುಂಬ ಕಷ್ಟ, ಲಕ್ಷದಿಂದ ಕೋಟಿ ಮಾಡೋದು ತುಂಬ ತುಂಬ ಕಷ್ಟ, ಕೋಟಿ ಆದಮೇಲೆ ಕೋಟಿ ಮಾಡೋದು ಈಸಿ ಅಂತಾರಲ್ಲ. ಹಾಗೆ ಬಿಸ್ನೆಸ್ ಅಂದರೆ, ಬಿಸ್ನೆಸ್ ಈಸಿ ಅನ್ಬೇಕು ಅಂತಂದರೆ ಅದು ಹಿಂದೆ ಇರುತ್ತಲ್ಲ, ಅದು ಎಫರ್ಟ್ ಇರುತ್ತಲ್ಲ, ಕಷ್ಟ ಇರುತ್ತಲ್ಲ, ಅದು ತುಂಬಾ ಇರುತ್ತೆ. ಪ್ರತಿಯೊಬ್ಬ ಅವ್ರ ಜೀವನದ ಹಿಂದೆ ಪ್ರತಿಯೊಬ್ಬ ಮನುಷ್ಯನ ಸಾಧನೆ ಹಿಂದೆ ಇದ್ದೇ ಇರುತ್ತೆ ಅದೆಲ್ಲ. ನೋವು, ನಲಿವು, ಅವಮಾನಗಳು ಅವೆಲ್ಲ ಸುಮಾರು ನಾವು ಫೇಸ್ ಮಾಡಿದ್ದೀವಿ, ನೋಡಿದ್ದೀವಿ, ಕಲ್ತಿದ್ದೀವಿ. ತಮ್ಮ ಸ್ವಂತದವರಿಂದನೂ ಅವಮಾನ ಪಡೆದಿದ್ದೀವಿ, ಆ ಪ್ರಶಸ್ತಿನೂ ಕೂಡ ತಗೊಂಡಿದ್ದೀವಿ, ಕಷ್ಟಪಟ್ಟಿದ್ದೀವಿ. ಹಿಂದೆ ನಾವು ಅದೇ ಸ್ಟಾರ್ಟ್ ಮಾಡಿದಾಗ, ನೀವು ಆಗಲೇ ಹೇಳಿದಾಗ, ಸ್ಟಾರ್ಟ್ ಮಾಡಿದಾಗ ಯಾವಾಗ ಈ 10 by 10 ಮಾಡ್ದೋ, ಫೇಲ್ಯೂರ್ ಆದೋ, ಒಂದು ವರ್ಷ ಝೀರೋ ಬಿಸ್ನೆಸ್, ಎಗೈನ್ ಶಿಫ್ಟ್ ಮಾಡಿ ಝೀರೋ ಬಿಸ್ನೆಸ್ ಆಯಿತು, ಜೊತೆಲಿದ್ದ ಫ್ರೆಂಡ್ಸ್ ಬಿಟ್ಟರು, ಹೋದರು, ಫ್ಯಾಮಿಲಿ ಎಲ್ಲರೂ ಇದು ಮಾಡಿದ್ರು, ಇನ್ನೇನಾಯಿತು, ಎಲ್ಲ ಇಲ್ಲಿ ಮುಗೀತು, ಇನ್ನು ಕತೆ ಏನು ಹಳ್ಳಿ ಕಡೆ ಹೋಗೋದು ಅಷ್ಟೇ ಅಂತ ಅದು ಬಂತು, ಎಲ್ಲ ಆ ಥರದ್ದೆಲ್ಲ ಆಯಿತು. ಅಂದರೆ ಆ ಟೈಮ್ಗೆ ನಾವೇನು ಬಿಡಲಿಲ್ಲ. ಬಡ್ಡಿ ಕಟ್ಟಾಗ ಯಾಕೆ ಅಂತ ಹೇಳಲಿಲ್ಲ, ಅವರು ಯಾವಾಗ ನಮ್ಮ ಬಿಸ್ನೆಸ್ಸಲ್ಲಿ ಏನು ಇದು ಬರ್ತಿರ್ಲಿಲ್ಲ, ಬೇರೆ ಥರ ಕೇಳಿ ದುಡ್ಡು ಇಸ್ಕೊಂಡಿದ್ದು ಉಂಟು ಅವ್ರ ಹತ್ರ, ನಮ್ಮ ತಂದೆಯವ್ರ ಹತ್ರ, ಅದೆಲ್ಲ ಮಾಡಿದ್ದೀವಿ. ಇವತ್ತು ಎಲ್ಲರೂ ಬರ್ತಾರೆ, ಎಲ್ಲ ಚೆನ್ನಾಗಿದ್ದೀವಿ, ಎಲ್ಲ ಬರ್ತಾರೆ, that fine. ಅದಕ್ಕೆ ಯಾವಾಗಲೂ ಹೇಳೋಂಥದ್ದು ಅವಮಾನನೇ ದಾರಿಯಾಗಿ ಮಾಡ್ಕೋಬೇಕು ನಾವು. ಆ ಕಷ್ಟನೇ ನಾವು ಸುಖದಾರಿ ಮಾಡ್ಕೋಬೇಕು, ಅದು ನಮ್ಮಲ್ಲಿರ್ಬೇಕಾಗಿರೋಂಥ ಅಜೆಂಡಾಗಳು ಇಟ್ಕೋಬೇಕು. ಹಾಗೆಲ್ಲ ಅನ್ಭವಿಸಿದ್ವಿ, ಫೇಸ್ ಮಾಡಿದ್ದೀವಿ. ಬಿಸ್ನೆಸ್ಸಲ್ಲಿ ಝೀರೋ ಬಂದಿರೋದು ಉಂಟು ನಾವು. ಎಗೈನ್ ಯಾವತ್ತು ನಮ್ಮ ಬಿಸ್ನೆಸ್ಸಲ್ಲಿ ಏನಾಗುತ್ತೆ, ನಮ್ಮದೇ ಆದಂಥ ಒಂದು ಟ್ರ್ಯಾಕ್ನ ಕರೆಕ್ಟ್ ಇಟ್ಕೋಬೇಕು. ಬರೀ ನಾವು ಹಾರ್ಡ್ ವರ್ಕ್ ಮಾಡೋದು ಮತ್ತು ಅದ್ರ ಜೊತೆ ನಾವು ನಮ್ಮ ದುಡ್ಡಾಗಿ ಇನ್ವೆಸ್ಟ್ ಮಾಡಿಬಿಟ್ಟು ಮಾಡೋದು ಬಿಸ್ನೆಸ್. ಯಾರಾದರೂ ಅಂದ್ಕೊಳ್ತಾರೆ, ನಾನು ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡಿಬಿಟ್ಟು ನಾವು ಒಂದು ದೊಡ್ಡ ಆಫೀಸ್ ಮಾಡ್ಬಿಟ್ಟು ಮಾಡೋಣ ಅಂತ, ಅಷ್ಟು ಸುಲಭ ಅಲ್ಲ. ನಮ್ಮಲ್ಲಿ ಈ ಯಾವ ಮನುಷ್ಯ ಪೆಟ್ಟು ತಿಂದಿರ್ತಾನೆ ಅಥವಾ ಬಿದ್ದಿರ್ತಾನೆ, ಅವ್ನು ಹೇಳೋದಕ್ಕೆ ಈಸಿ ಆಗ್ತದೆ, ಅವ್ನಿಗೆ ಆಲ್ರೆಡಿ ನೋಡಿರ್ತಾನೆ. ಹಾಗಾಗಿ ಈ ಬಿಸ್ನೆಸ್ ಅನ್ನೋದು ಅಷ್ಟು ಈಸಿನೂ ಇರಲಿಲ್ಲ ಸರ್. ಯಾಕೆಂದರೆ because of the ಇದು ಎಸೆನ್ಷಿಯಲ್, ಇದು ಸರ್ವಿಸ್ ಓರಿಯೆಂಟೆಡ್. ನಮ್ಮಲ್ಲಿ ಒಂದು ಟೀಮ್ ಡೆವಲಪ್ ಮಾಡೋದಿದೆಯಲ್ಲ, ಅಷ್ಟು ಸುಲಭ ಅಲ್ಲ. ಈ ಟೀಮ್ ಡೆವಲಪ್ ಮಾಡೋದ್ರಲ್ಲೂ ಒಂದು ದೊಡ್ಡ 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 ಸಾಧನೆಗಳು ಇರುತ್ತೆ. ಈ ಮ್ಯಾನೇಜ್ ಅಂದರೆ ಅಷ್ಟು ಸುಲಭ ಆಗಲಿಲ್ಲ ಸರ್. ಅವತ್ತು ನಾವು ಕೆಲಸ ಬಿಟ್ಟಾಗ ಹೇಳ್ದಂಗೆ it's not a small amount, ಅಷ್ಟು ಸ್ಯಾಲ್ರಿ ಬರ್ತಾಯಿತ್ತು ಅವತ್ತು, ಅಷ್ಟು ಸ್ಯಾಲ್ರಿ. ಇವತ್ತು 2 ಲಕ್ಷ ತೊಗೊಳೋದು ನನಗೆ ಅವತ್ತು 20+ ತೊಗೊಳೋದೇ 29,000 ತೊಗೊಳ್ತಿದ್ದೇನೆ, ದೊಡ್ಡ ಅಮೌಂಟ್ ಇತ್ತು. ಇದು ನೋಡೇನು 29,000 ಅಂತಂದರೆ ಒಂದು ಬಾಡಿಗೆ ಒಂದು 2-3 ಸಾವಿರ ರೆಂಟ್ ಇಟ್ಕೊಂಡು ಮತ್ತು ಇನ್ನೊಂದು ಲೈಫ್ ಸ್ಟೈಲ್ ಚೆನ್ನಾಗೇ ಮಾಡ್ಬೋದಿತ್ತು, ಮಾಡ್ತಾ ಇದ್ವಿ. ಬಿಟ್ಟಿದ ತಕ್ಷಣ ಎಲ್ಲರೂ ಹೇಳಿದ್ರು, ನೀನು ದಡ್ಡನ ನೀನು, ಮೂರ್ಖನ ನೀನು, ಕೆಲಸ ಬಿಟ್ಬಿಟ್ಟಿದ್ಯಲ್ಲಪ್ಪ, ಇಂಥ ದೊಡ್ಡ ಕಂಪ್ನಿಲಿ ಕೆಲಸ ಬಿಟ್ಟಿದ್ಯಾ. ಅಗೇನ್ ನಂದು ಆ ಟೈಮ್ ನಾನು ಕೆಲಸ ಬಿಟ್ಟಿದ್ದು ಬಂದು ನೆಕ್ಸ್ಟ್ ಇಂಕ್ರಿಮೆಂಟ್ ಟೈಮ್ ನಂದು. ಸಿ, ಇಂಕ್ರಿಮೆಂಟ್ ಟೈಮ್ ಅಂತಂದರೆ ನನಗೆ ಅರೌಂಡ್ ಅವಾಗೊಂದು ಪ್ಲಸ್ ಒಂದು 20% ಹೈಕ್ ಆಗ್ತಾಯಿತ್ತು, 20-25% ಹೈಕ್ ಆಗ್ತಾಯಿತ್ತು. ಮತ್ತು ಜರ್ಮನಿಗೆ ಹೋಗೋ ನನಗೆ ಆಪರ್ಚುನಿಟಿ ಇತ್ತು. ಏನಪ್ಪ ನಿನ್ನ ನನ್ನ ನನ್ನ ನೋಡಿ ಎಲ್ಲ ನಗ್ತೋರು ಕೂಡ ಉಂಟು. ನನ್ನ ಕಲೀಗ್ಸ್ ಆಗ್ಬೋದು, ನನ್ನ ಫ್ಯಾಮಿಲಿ ಆಗ್ಬೋದು, ಮೋರೆವರ್ ನನ್ನ ಫ್ರೆಂಡ್ಸ್ ಜೊತೆಲಿದ್ದವ್ರು ಆಗ್ಬೋದು, ಆಗಿತ್ತು. ಆಗ ನಾನು ಕೆಲವೊಂದು ಇನ್ನೊಂದಿದೆ ನನ್ನ ಫ್ಯಾಮಿಲಿ ಗೊತ್ತಿಲ್ಲದೆ ಇರೋದು ತುಂಬ. ಒಂದು ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬ ಇದ್ದ. ಕೆಲಸ ಬಿಟ್ಟು ಏನು ಮಾಡಿದೆ, ನನ್ನ ಹತ್ರ ಒಂದು ಸ್ವಿಫ್ಟ್ ಕಾರ್ ಇತ್ತು. ಅದೊಂದು ತುಂಬ ಕ್ರಿಟಿಕಲ್ ಸಿಚುವೇಶನ್ ಬಿಡಿ. ಸ್ವಿಫ್ಟ್ ಕಾರ್ ಇತ್ತು. ಸಿ, ಆವಾಗ ನಾನು ಸ್ವಲ್ಪ ನಮ್ಮ ತಂದೆ ಕಡೆಯಿಂದ, ಈಗ ನಮ್ಮ ಚಿಕ್ಕಪ್ಪರ ಕಡೆಯಿಂದ ಸ್ವಲ್ಪ ಅಮೌಂಟ್ ಇಸ್ಕೊಂಡಿದ್ದು, ಮತ್ತು ನನ್ನ ದುಡ್ಡು ಏನು ಮಾಡಿದ್ವಪ್ಪ ಅಂತ ಇದ್ದಾಗ ನನ್ನಂದರೆ ಅದು ಇದು ಚೀಟಿಗಳು ಹಾಕ್ಕೊಂಡು ಇದು ಮಾಡ್ಕೊಂಡಿದ್ವಿ. ಸಿ, ಅದು ರಿಜಿಸ್ಟ್ರೇಷನ್ದು ಫರ್ಮು ಅದಕ್ಕೆ ಇದಕ್ಕೆಲ್ಲ ಮುಗೀತು. ಮತ್ತು ಇನ್ಫ್ರಾಸ್ಟ್ರಕ್ಚರು ಮತ್ತು ಇನ್ನೊಂದು ಮಾಡ್ಲಿಕ್ಕೆ ಬೇಕಾಗಿತ್ತು. ಅದಾದಮೇಲೆ ಏನು ಮಾಡಿದೆ, anyways one small 10 by 10 room ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ಒಂದು ವರ್ಷ ತನಕ ಝೀರೋ ಆರ್ಡರ್ಸ್, ಸರ್ವೈವ್ ಆಗಬೇಕಲ್ಲ, ರೆಂಟು ಮತ್ತು ನನ್ನ ಎಕ್ಸ್ಪೆನ್ಸು, ಪರ್ಸ್ನಲ್ ಎಕ್ಸ್ಪೆನ್ಸು, ಬ್ರೌಷರ್ಸು, ಸ್ಟೇಷನರೀಸು, ಇದೆಲ್ಲ ತುಂಬ ಖರ್ಚು ಎಕ್ಸ್ಪೆನ್ಸ್ ಬಂದ್ಬಿಡತ್ತೆ. ಸಿ, ಅದಕ್ಕೆಲ್ಲ ಮತ್ತೆ ಇದನ್ನು ತೊಗೊಳ್ಳೋದು, ಅದನ್ನು ಕೇಳೋದು, ಇದು ಎಷ್ಟು ಜನ ಅಂತ ಕೇಳಲಿಕ್ಕಾಗ್ತದೆ. ನಾನೇನು ಮಾಡಿದೆ, ನನ್ನ ಹತ್ರ ಒಂದು ಸ್ವಿಫ್ಟ್ ಕಾರ್ ಇತ್ತು. ಸಿ, ಅದನ್ನು ನಾನು ತೊಗೊಂಡೋಗಿ ನನ್ನ ಸ್ನೇಹಿತರ ಹತ್ರ, ಪಾಪ ಅವ್ನಿಗೆ ಗೊತ್ತಿರೋ ಕಡೆಯಿಂದ ಹೇಳಿ, ಅದನ್ನು ಒಬ್ಬರು ಬೇರೆ ಕಡೆ ಬಿಟ್ಟು ನಾನು ಸ್ವಲ್ಪ ಫೈನಾನ್ಸ್ ಕೂಡ ತೊಗೊಂಡು ಬಂದು ಸೆಕೆಂಡ್ ಆಫೀಸ್ನ ಸ್ಟಾರ್ಟ್ ಮಾಡಿದ್ದು.
ಅದೇ ಒಂಚೂರು ದೊಡ್ಡದು ಮಾಡಿದ್ರಲ್ಲ ಅದು.
ಹಾಂ, ದೊಡ್ಡದು ಮಾಡೋದ್ವಲ್ಲ, ಆ ಇಂಟೀರಿಯರ್ಗೆ ಆಲ್ಮೋಸ್ಟ್ ಒಂದು 100 ಸ್ಕ್ವೇರ್ ಫೀಟಿಂದ ಇತ್ತು ನಮ್ಮ ನಂದೊಂದು ಒಂದು ಫ್ಲೋರ್ ಆಫೀಸ್ ಇತ್ತಲ್ಲ, ಅದು ಒಂದು ಅರೌಂಡ್ ಒಂದು 400, 5, 6, 700, 800 square feet, around 800 to 1000 square feet office ನಾನು ಮಾಡಿದೆ.
ಹಾಂ,
ಆಗ ನನ್ನ ಸ್ವಿಫ್ಟ್ ಕಾರ್ ಇದ್ದಿದ್ದು, ಅದು ಪ್ರೀತಿಯಿಂದ ತೊಗೊಂಡಿದ್ದು ಬಿಡಿ ಅದನ್ನು. ನನ್ನ ಮನೆ ಕಟ್ಟೋಕ್ಕಿಂತ ಮುಂಚೆ ನನ್ನ ಫಸ್ಟು ಇನ್ವೆಸ್ಟ್ಮೆಂಟ್, ನನ್ನ ದುಡಿದಿದ್ದ ಸ್ಯಾಲ್ರಿಲಿ ನನ್ನ ಸ್ವಿಫ್ಟ್ ಕಾರ್ ತೊಗೊಂಡಿದ್ದೆ. ಅದನ್ನು 6 to 8%ಗೆ ನಾನು ಇಂಟ್ರೆಸ್ಟ್ ತೊಗೊಂಡು ಕಾರ್ ಬಿಟ್ಬಿಟ್ಟು ನನ್ನ ಸ್ನೇಹಿತ ಕೊಡಿಸಿದ್ದ. ಸಿ, ಅವಮಾನ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತಂದರೆ, ಈ ಅವಮಾನ ನನ್ನ ಮೆಟ್ಲು ಅದೇನೆ ಅಂತ ಹೇಳ್ಬೇಕು, ಅವಮಾನ ಆಗಿದ್ದೇನೆ. ಅದನ್ನು ಕಟ್ಟಕ್ಕೆ ಇಂಟ್ರೆಸ್ಟ್ ಕಟ್ಟಕ್ಕಾಗ್ತಿಲ್ಲ. ಅಗೈನ್ ಇನ್ವೆಸ್ಟ್ ಮಾಡಾದ್ಮೇಲೆ it will take ನನ್ನ ಬಿಸ್ನೆಸ್ ಮತ್ತೆ ರನ್ ಆಗಲಿಕ್ಕೆ ಮತ್ತೆ ತೊಗೊಳ್ಳಿಕ್ಕೆ ಅರೌಂಡ್ ಒಂದು 6-7 ಮಂತ್ಸ್ ತೊಗೊಳ್ತು. ಆ ಸಿಕ್ಸ್ ಹಾಂ ಹೌದು, 6-7 ಮಂತ್ಸ್ವರೆಗೆ ಕಟ್ಟೋ ಇಂಟ್ರೆಸ್ಟ್ ಇತ್ತಲ್ಲ, ಆ ದುಡಿಮೆ ಇರಲಿಲ್ಲ ನನಗೆ.
ಹೊಸ ಆಫೀಸ್ ಮಾಡಿದ್ಮೇಲೆ
ಆಗ ತಂದೆ ತಾಯಿ ಗೊತ್ತಿಲ್ಲ, ಕೇಳಲಿಕ್ಕಾಗೋದಿಲ್ಲ, ಇದು ಗೊತ್ತಿಲ್ಲ ವಿಚಾರ ಅವರಿಗೆ. ಇದು ನನಗೆ ಮಾತಾಡ್ತಾ ಇರೋದು ನಿಮ್ಮ ಹತ್ರನೇ ಇದನ್ನು ನಾನು ಶೇರ್ ಮಾಡ್ಕೊಳ್ತಿರೋಂಥದ್ದು. ಇದರಲ್ಲೊಂದು 5% ಮಾತ್ರ ಇವ್ರಿಗೆ ಗೊತ್ತಷ್ಟೇ. ಅದರಲ್ಲಿ ಅನ್ನಿಸ್ತು ನಿಮ್ಗೆ ಹೇಳ್ಬೇಕು ಅಂತ. ಯಾಕೆಂದರೆ ಯಾರ್ಯಾರ ಜೀವನ ಹ್ಯಾಗೆ ಸ್ಟಾರ್ಟ್ ಆಗಿ ಎಂಡಾಗುತ್ತೆ, ಯಾವಾಗ ಧೃತಿಗೆಡಬಾರ್ದು ಯಾವ ಟೈಮಲ್ಲೂ ಅನ್ನೋದಕ್ಕೆ ನಮ್ಮ ಏನಿದೆ ನಾವು ಅಂದ್ಕೊಂಡಿರೋಂಥದ್ದು, ಅಲ್ಲಿ ನಾವು ಅಚೀವ್ ಮಾಡ್ಲಿವರೆಗೂ ನಾವು ಹತ್ಕೊಂಡು ಹೋಗ್ತಾ ಇರ್ಬೇಕು. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಏನೋ ಸಿಕ್ಬಿಡುತ್ತೆ. ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು ಒಂದು ಎಂಡಂತ ಇರುತ್ತೆ, ಸಿಕ್ಕೇ ಸಿಕ್ಬಿಡುತ್ತೆ. ಹಾಗೇನಾಯಿತು, ಪಾಪ ಅವನದು ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಕೊಡಿಸ್ತಾ ಅವನು ಒಂದು ತಿಂಗಳು ಕೈಯಿಂದ ಕಟ್ದ. ಸಿ, ಇವಾಗ ಅವನು ಒಂದು ಪೊಸಿಷನ್ಸಲ್ಲಿದ್ದಾನೆ. ಸಿ, ಆ್ಯಕ್ಚುಲಿ ಅವರು ಒಬ್ಬ ನನ್ನ ಕ್ಲೋಸ್ ಫ್ರೆಂಡ್ ಆಗಿದ್ದರು ಕೂಡ, ಚಡ್ಡಿ ದೋಸ್ತ್ ಅಂತ ಹೇಳ್ತೀವಲ್ಲ ಹಾಗೆ, ಅಲ್ಲಿಂದನೂ ಓದ್ಕೊಂಬಂದಿದ್ದು.
ಪಾಪ ತುಂಬ ಸಹಾಯನೂ ಮಾಡ್ದ. ಅದು ನಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೋಗಿ ಬಂತು, ಇಬ್ರಿಗೂ ಬೇರೆ ಬೇರೆ ಥರನೂ ಆಯಿತು. ಓಕೆ, what ever, ಇವತ್ತು ಚೆನ್ನಾಗಿದ್ದೀವಿ, ಮತ್ತು ಎಗೈನ್ ಚೆನ್ನಾಗಿದ್ದೀವಿ. See, that is good things ಅಷ್ಟೇ. ಅದೇನಾಯಿತು, ಅವ್ನು ನನಗೆ ಕೆಟ್ಟದ್ದು ಅನ್ನಿಸ್ತಾ ಇತ್ತು, ಅವನು ಕೆಟ್ಟದ್ದು ಅನ್ನಿಸ್ತಾ ಇತ್ತು, ಗೊತ್ತಿಲ್ಲ. ಅದಾದಮೇಲೆ ಅದನ್ನು ತೊಗೊಂಡ್ವಿ, ಇಂಟ್ರೆಸ್ಟ್ ಕಟ್ಟೋಕ್ಕಾಗಲಿಲ್ಲ. ಇಂಟ್ರೆಸ್ಟ್ ಕಟ್ಟೋಕ್ಕಾಗದೆ ಹೋದ ಏನಾಯಿತು, ಅವನು ಸ್ವಲ್ಪ ದಿನ ಕಟ್ಟಿದ, ಆಮೇಲೆ ಅವನು ನನ್ನ ಬಗ್ಗೆ ಇದು ಮಾಡೋದು ಮಾಡ್ದ, ಜೊತೆ ಆ ಫ್ರೆಂಡ್ಸ್ ಇದ್ದಾರೆಲ್ಲ ಸ್ಪ್ರೆಡ್ ಆಯಿತು, ಎಲ್ಲರೂ ಆಡ್ಕೊಂಡಿದ್ದು ಉಂಟಾಯಿತು. ಇವ್ರು ಊರಲ್ಲಿರೋ ಆಸ್ತಿ ಮಾರಿಸ್ತಾರೆ, ಇಲ್ಲಿರೋ ಆಸ್ತಿ ಮಾರಿಸ್ತಾರೆ, ಊರಲ್ಲಿರೋದು ಇವ್ರ ತಂದೆ ಹೆಸರು ಕೆಡಿಸ್ತಾರೆ, ಮುಗೀತು ಇವ್ರ ಕತೆ ಅನ್ನೋ ಸ್ಟೇಜ್ಗೂ ಕೂಡ ಹೋಗಿದ್ವಿ. ಆಗ ರಿಯಲ್ ಸಿಚುವೇಶನ್, ಊಟಕ್ಕೆ ಕಷ್ಟ ಆಗ್ತಾಯಿತ್ತು. ಮತ್ತು ಎಗೈನ್ ನಂದು ಕಾಲೇಜ್ ಡೇಸ್ ನೆನಪಾಗ್ತು, ಮತ್ತೆ ಬಂತು ಊಟಕ್ಕೆ ತೊಂದರೆ, ಈಗ ಬಿಟ್ಟರೆ ಮುಗ್ದೋಯ್ತು, ಲೈಫೇ ಸ್ಕ್ರಾಪ್ ಆಗಿಬಿಡುತ್ತೆ, ಮತ್ತು ಇಷ್ಟು ಏನೋ ಏಮ್ ಇಟ್ಕೊಂಡು ಬಂದಿದ್ದೀವಿ ಅಂತೇಳಿ ತುಂಬ ಸಾಧನೆ ಮಾಡಿದ್ವಿ. ಆ ಇಂಟ್ರೆಸ್ಟ್ ಕಟ್ಟೋಕ್ಕಾಗ್ದಲೆ ಹಾಗೆ ಸ್ಟಾರ್ಟ್ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ. ಆವತ್ತು ಒಬ್ಬನೇ ಕೂತ್ಕೊಂಡು ಥಿಂಕ್ ಮಾಡಿರೋದು ಉಂಟು, ಬೇರೆ ಥರ ಮುಚ್ಬೋಣ, ಆಫೀಸ್ ಬೇಡ, ಕ್ಲೋಸ್ ಮಾಡೋಣ, ಯಾರಿಗಾರು ರೆಂಟ್ ಕೊಟ್ಬೋಣ ಅಂತ. ಸಿ, ಆಗ ಏನಾಯಿತು, ಒಂದು ಕಸ್ಟಮರ್ ನನಗೆ, ಒಂದು ಕಸ್ಟಮರ್ ಇವತ್ತು ನನ್ನ ನೆನಪಿದೆ, ರಘು ಅಂತ. ಎಸ್, ರಘು ಅಂದ್ಬಿಟ್ಟು ಜಯನಗರಲ್ಲಿ ಅವ್ರದ್ದು ಒಂದು ಬಿಲ್ಡಿಂಗು, ಇನ್ನೊಂದು ನಮ್ಮ ಯಾವುದು ಓಲ್ಡ್ ಏರ್ಪೋರ್ಟ್ ರೋಡಲ್ಲಿ ಒಂದು ಬಿಲ್ಡಿಂಗ್ ಇತ್ತು. ಅಲ್ಲಿ ನನಗೆ ಆ ಮನುಷ್ಯ ಇವತ್ತು ಜ್ಞಾಪಿಸ್ಕೊಳ್ತೀನಿ ಯಾವಾಗ್ಲೂ ಕೂಡ. ಏನು ಮಾಡಿದ್ರು, ನಾನು ಹೀಗೆ ಹೋಗ್ಬೇಕಾದ್ರೆ ಅವ್ರ ಹತ್ರ ಹೇಳ್ಕೊಂಡೆ. ಮಾರ್ಕೆಟಿಂಗ್ ನಾನೇ ಮಾಡ್ತಾಯಿದ್ದೆ, ಟು ಬಿ ಫ್ರ್ಯಾಂಕ್. ನಾನು ಡೇ ಒನ್ನಿಂದ ನಾನೇ ಕೋಲ್ಡ್ ಲೀಡ್ ಜನ್ರೇಟ್ ಮಾಡಿ ಮಾರ್ಕೆಟಿಂಗ್ ಕೂಡ ನಾನೇ ಮಾಡ್ತಾಯಿದ್ದೆ.
ಹೇಗೆ ಲೀಡ್ ಜನರೇಟ್ ಮಾಡ್ತಿದ್ರಿ?
ಅಂದರೆ ಈಗ ಹೋಗೋದು, ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ನಾನು ಪ್ರೊಫೈಲ್ ಹೇಳ್ಕೊಳ್ಳೋದು, ಸಿ I was in ಇಂಥ ಕಂಪನಿಯಲ್ಲಿದ್ದೆ, ನಾನು ಬಿಟ್ಟಿದ್ದೀನಿ, ಸಿ ಈ ಥರ ನಾವು ಈ ಥರ ಇದನ್ನು ಕೊಡ್ತೀವಿ, ಹೀಗೆ ಕೊಡ್ತೀವಿ, ನಮ್ದು ಇದಿದೆ, ನಮ್ಮ ಬಗ್ಗೆ ಪ್ರಮೋಟ್ ಮಾಡ್ಕೊಳ್ಳೋಂಥದ್ದು. ಯಾರೂ ಇಟ್ಕೊಂಡಿರಲ್ಲ ನನ್ನ ಎಂಪ್ಲಾಯೀಸ್ನ. ಸಿ ನಾನಿದ್ದೆ ಇನ್ನೊಬ್ಬರು ಮಾತ್ರ ಇದ್ದರು.
ಸೊ ನೀವೇ ಓನರು, ನೀವೇ ಮಾರ್ಕೆಟಿಂಗ್.
ಸಿ ಅವರೊಂದು ರೂಟಿಗೆ ಕಳಿಸೋಂಥದ್ದು, ಅವ್ರು ಹೋಗಿ ಅಡ್ರೆಸ್ ಎಲ್ಲ ತೊಗೊಂಬರೋಂಥದ್ದು, ಆ ಕಸ್ಟಮರ್ದ ರಿಕ್ವೆಸ್ಟ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರ ಹತ್ರ ಹೋಗಿ ಮಾತಾಡೋಂಥದ್ದು ಅಲ್ಲಿ ಸ್ಟಾರ್ಟ್ ಆಯಿತು. ಔಟ್ ಆಫ್ ನೋಡಿ, ಅದನ್ನೇ ಹೇಳೋಂಥದ್ದು, ವೆಯ್ಟ್ ಮಾಡಿದ್ರೆ ನಿಮಗೆ ಯಾವತ್ತೂ ಪ್ರತಿಫಲ ಸಿಗುತ್ತೆ ನಿಮ್ಮ ಹಾರ್ಡ್ ವರ್ಕ್ ಅನ್ನೋದಕ್ಕೆ. ಒಂದು 1000 ಒಂದು ಅರೌಂಡ್ ಒಂದು 500+ ಕಸ್ಟಮರ್ ಆದ್ರೂ ಒಂದೇ ಒಂದು ನಮಗೆ ಮೀಟಿಂಗ್ ಸಿಕ್ಕಿರಲಿಲ್ಲ. ಏ ನೀವು ಹೊಸ ಕಂಪ್ನಿ ಅಪ್ಪ, ನೀವು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಸಿ ಟ್ರಸ್ಟ್ ಮಾಡಿ ನಿಮ್ಗೆ ಆರ್ಡರ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ. ಒಬ್ಬ ಕಸ್ಟಮರ್ ನನಗೆ ರಘು ಅಂತ ಹೇಳಿ ಇವತ್ತು ಜ್ಞಾಪಕ ಇದೆ. ಆ ಕಸ್ಟಮರು ಕರೆದು ನಾನು ಹೇಳಿದೆ ಈ ಥರ ಅಂತೇಳಿ. ಅವ್ರು ಹೇಳಿದ ಒಂದೇ ಮಾತು ಇನ್ನೂ ಇದೆ, ನೋಡಪ್ಪ ನಿನಗೆ ಮಾಡಬೇಕು ಅನ್ನೋ ಆಸೆ ಇದೆ, ನಿನ್ನ ಮೈಂಡಲ್ಲಿ ಒಳ್ಳೆ ಏನೋ ಮಾಡಬೇಕು ಕಸ್ಟಮರ್ಗೆ ಅನ್ನೋದು ಆ ಇಂಟೆನ್ಷನ್ ಕೂಡ ನನಗೆ ಕಾಣಿಸ್ತಾ ಇದೆ. ನಾನು ನಿನ್ಗೆ ಚಾನ್ಸ್ ಕೊಡ್ತೀನಿ, ಫಸ್ಟು ಒಂದು ಲಿಫ್ಟ್ ಕೊಡ್ತೀನಿ, ನೀನು ಪ್ರೂವ್ ಮಾಡು, ದುಡ್ಡು ಬೇಕಾದ್ರೆ ನಾನು ನಿನ್ನ ಟ್ರಸ್ಟ್ ಮಾಡಿ ಫುಲ್ ದುಡ್ಡು ಕೊಡ್ತೀನಿ ನಾನು ಒಂದು ಲಿಫ್ಟಿಗೆ ಏನು ಬೇಕು ಅದ್ರಲ್ಲಿ. ನಾನಾದ್ರೆ ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದಿದ್ದು, ನನಗೆ ಮಾರ್ಜಿನ್ ಬೇಡ, ನನಗೆ ಅಪರ್ಚುನಿಟಿ ಕೊಡಿ, I prove it ಅಷ್ಟೇ. ಸಿ ಅದಂತೇಳಿ. ಆಗ ಅವರು ನನ್ನನ್ನು ನಂಬಿ, ಗೊತ್ತಿಲ್ಲ ಅವ್ರು ಯಾರು ಅಂತ ಗೊತ್ತಿಲ್ಲ, ಸ್ವಂತ ಚಿಕ್ಕಪ್ಪದಿರೇ ನಂಬ್ದಿರಂಥ ಕಾಲ ಇದ್ದಿದ್ರಲ್ಲಿ ಅವರು ನನ್ನ ನಂಬಿ ಅವತ್ತು ಅರೌಂಡ್ 10.5 lakh rupees lift ಕೊಟ್ಟಿದ್ರು. ಅಂತ ಇಟ್ಸ್ ಒಂದು ಯಾವುದಾದ್ರು ಹೋಟೆಲ್ ಇದೆ ಸರ್, ಸ್ಟಾರ್ ಹೋಟೆಲ್ಲು ಏರ್ಪೋರ್ಟ್ ರೋಡಲ್ಲಿ, ಓಲ್ಡ್ ಏರ್ಪೋರ್ಟ್ ರೋಡಲ್ಲಿ ಇದೆಯಲ್ಲ ಅದು, ಜಸ್ಟ್ ಆಪೋಸಿಟ್ ಬಿಲ್ಡಿಂಗ್ ಇನ್ನೂ ನನಗಿದೆ.
ಲೀಲಾ ಪ್ಯಾಲೇಸ್.
ಹಾಂ, ಲೀಲಾ ಪ್ಯಾಲೇಸ್ ಅದು.
ಹಾಂ, ಏನು ಓಲ್ಡ್ ಏರ್ಪೋರ್ಟ್ ರೋಡ್ ಲೀಲಾ ಪ್ಯಾಲೇಸ್.
ಹೌದು, ಲೆಫ್ಟ್ ಹ್ಯಾಂಡ್ ಸೈಡು ಇಂದಿರಾನಗರ ಫ್ಲೇವರ್ ಆದಮೇಲೆ, ಎಸ್, ಅದ್ರ opposite building, it's a big building.
ಹಾಂ, ಲೆಫ್ಟ್ ಹ್ಯಾಂಡ್ ಲೀಲಾ. ಹೌದು. ಹಾಂ
ಆ ಟ್ರಸ್ಟ್ ಮಾಡಿ ನನಗೆ ಆ ಪ್ರಾಜೆಕ್ಟ್ ಕೊಟ್ಟಿದ್ರು.
ಹಾಂ,
ಸಿ, ನಾನು ಅದನ್ನು ಹೇಗೆ ಮಾಡಿದೆ ಅಂತಂದರೆ, ಓನ್ ಎರೆಕ್ಷನ್ ನಂದೇ, ನಾನೇ ಟೀಮ್ ಹಾಕೊಳ್ಳೋದು, ಮೆಟೀರಿಯಲ್ ಅನ್ಲೋಡ್ ಮಾಡೋದು, ಅದು ಟ್ರಾನ್ಸ್ಪೋರ್ಟೇಷನ್ಸು ಮತ್ತು ಲೇಬರ್ಗೆ ಒಂದು 10,000 ಕೊಡಬೇಕಾಗುತ್ತಲ್ಲ, ನಾವೇ ಅನ್ಲೋಡ್ ಮಾಡೋದು. ಅವರು ಸಿ ಅವರೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ನೀವೇ ಮೆಟೀರಿಯಲ್ ಎತ್ತಿಡ್ತೀರಿ.
ನಾನೇ ಮೆಟೀರಿಯಲ್ ಎತ್ತಿಡೋದು. ನಾನು ಏನು ಮಾಡಿದೆ, ಇನ್ನೂ ಜ್ಞಾಪಕ ಇದೆ, ಗಾಡಿ ಬಂದಾದಮೇಲೆ ಸಿ ಕೇಳಿದ್ರು ಕಸ್ಟಮರು, ಇಲ್ಲ ಅನ್ಲೋಡ್ ಪೀಪಲ್ ಬರ್ತಿದ್ದಾರೆ ಅಂತ ಒಂದು ಅರ್ಧ ಗಂಟೆ ಗಾಡಿ ಡ್ರೈವರ್ ಸ್ಟಾಪ್ ಮಾಡಿಸಿದೆ. ಸಿ ಅವ್ರೇನೋ ಎಲ್ಲೋ ಹೊರಗಡೆ ಹೋದರು, ನಾನು ಸ್ಟಾರ್ಟ್ ಮಾಡಿದೆ ಅನ್ಲೋಡ್ ಮಾಡಲಿಕ್ಕೆ. ಫಸ್ಟ್ ಫ್ಲೋರ್ಗೆ ಐಟಮ್ ಇಡಬೇಕಿತ್ತು. ಇದು ನಾನು ಯಾವಾಗ ಜ್ಞಾಪಿಸ್ಕೊಳ್ತೀನಿ, ನನಗೆ ಒಳ್ಳೇದು ಜ್ಞಾಪಕ ಬರಲ್ಲ, ಇದೆಲ್ಲ ನನಗೆ ಜ್ಞಾಪಕ ಬರುತ್ತೆ. ಏನೋ ಖುಷಿ ವಿಚಾರ ನನಗೆ ಮರ್ತೋಗ್ತೀನಿ, ಈ ಥರದ್ದು ನಮ್ಗೆ ತುಂಬ ಜ್ಞಾಪಕ ಬರುತ್ತೆ. ಅಟ್ಲೀಸ್ಟ್ ನಮ್ಮ ಮಕ್ಳಿಗಾದ್ರೂ ನಾವು ಹೇಳ್ಬೇಕಲ್ಲ ಇದನ್ನು, ಈಗ ಹಿಂಗಿದೆ ಇತ್ತು ಅಂತೇಳಿ, Ecoplanet ಹೆಂಗೆ ಬಂತು ಅಂತ ಹೇಳಲಿಕ್ಕೆ. ಆವಾಗ ನನ್ನ ತುಂಬ ಸುಮಾರು ಹೊತ್ತು ಅಬ್ಸರ್ವ್ ಮಾಡಿದ್ದಾರೆ. ಆವಾಗ ಬಂದು ಹೇಳಿದ್ರು ಸ್ವಲ್ಪ ಹೊತ್ತಾದಮೇಲೆ, ಅವರೇ ಜ್ಯೂಸ್ ತೊಗೊಂಬಂದರು, ನೋಡಪ್ಪ ನೀನೊಂದು ಸಂಸ್ಥೆ ಕಟ್ಟಬೇಕು ಅಂತೇಳಿ ಕಟ್ಟಿದ್ಯಾ, ನೀನು ಇರೋದನ್ನ ನಾನು ಹೇಳ್ಕೊಂಡೆ, ನಿನ್ನ ಆ ಅಗ್ರೆಸಿವ್ನೆಸ್ಗೆ ನಿನ್ನ ಆರ್ಡರ್ ಕೊಟ್ಟೆ ನಾನು, ನಿನ್ನ ಆ ನೀನು ಎಲ್ಲೋ ಹೋಗ್ತೀಯ ಇವತ್ತು ಹೇಳ್ತಾ ಇದ್ದೀನಿ. ನನಗೆ ಇವತ್ತು ಗೊಯ್ಯನ್ಸಿದೆ ಕಿವಿ ಇವತ್ತು. I think ಅವ್ರು ಕಾರ್ಪೊರೇಟರ್ ಕೂಡ ಆದರು ಇಲ್ಲಿ ಇದರಲ್ಲಿ ಅವ್ರು ಹೇಳ್ತೀನಿ. ಹಾಗಾಗಿ ನೀನು ಎಲ್ಲೋ ಹೋಗ್ತೀಯ ಇವತ್ತು, ನಿನ್ನ ಶ್ರಮ ಪಡ್ತಿದ್ಯಲ್ಲ, ಸಿ ನಾನು ದುಡ್ಡು ಕೊಟ್ಟಿದ್ದೀನಿ, ಅದರ ಒಂದು 1000 ರುಪೀಸ್ ಲೇಬರ್ ಕೊಟ್ಬಿಟ್ಟು ನೀನು ಅನ್ಲೋಡ್ ಮಾಡಿಸ್ಬೋದಿತ್ತು, ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀನೇ ಮಾಡ್ತಿದ್ಯಲ್ಲ, ಸಿ ಈ ನಿನ್ನ ಡೆಡಿಕೇಶನ್ ನೀನೆಲ್ಲೋ ತೊಗೊಂಡೋಗುತ್ತೆ ಅಂತ ನನಗೆ ಅವತ್ತು ಹೇಳಿದರು. ಅದನ್ನು ಯಾವಾಗಲೂ ಜ್ಞಾಪಿಸ್ಕೊಳ್ತಾ ಇರ್ತೀನಿ. ಆವತ್ತು ನಾನು ಅದನ್ನು ಮಾಡಿ 1 ಮಂತಲ್ಲೇ ನಾನು ಅದೊಂದು 15 ಡೇಸಲ್ಲೇನೋ ಪ್ರಾಜೆಕ್ಟ್ ಹ್ಯಾಂಡ್ ಓವರ್ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಬಂತು ಲಿಫ್ಟ್, ಇವತ್ತು ಓಡ್ತಾ ಇದೆ. ಇವತ್ತಿಗೂ ಕೂಡ ಆಲ್ಮೋಸ್ಟ್ 2010 ಅಂದರೆ 24 13 ಇಯರ್ಸ್ ಆಗ್ತಾ ಬಂತು, ಇವತ್ತಿಗೂ ಓಡ್ತಾ ಇದೆ ಲಿಫ್ಟ್ ಅದು, ಇವತ್ತಿಗೂ ಚೆನ್ನಾಗಿದೆ ಲಿಫ್ಟ್ ಅದು. ಸಿ ಅದಾದಮೇಲೆ ನನಗೆ ಜಯನಗರ ಕೊಟ್ಟರು, ಅದಾದಮೇಲೆ ಮತ್ತಿಕೆರೆ ರೋಡ್, ಮತ್ತಿಕೆರೆ ಅದೇ ರಘುನೇ ಕೊಟ್ಟರು.
ಅದೇ ರಘು.
ಅದಾದಮೇಲೆ ಇಬ್ಬರು ಬಿಲ್ಡರ್ಸ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಸಿ ಆ ಸ್ಟಾರ್ಟ್ ಆಗಿ ಒಂದು ನನಗೆ ಒಂದು 6 ಮಂತ್ಸ್ ಫ್ಯಾಮಲ್ಲಿ 50+ ಆಗೋಯ್ತು. ಅದ್ರಲ್ಲಿ ಅವ್ರ ಕಾಂಟ್ರಿಬ್ಯೂಷನ್ಸ್ ತುಂಬ ಇತ್ತು, ಅವ್ರ ರೆಫರೆನ್ಸ್ ಆ್ಯಕ್ಚುಲಿ ಮೂಲ ಅವರೇ ಅಂತ ನಾನು ಹೇಳ್ಬೋದು. ಹಾಗಾಗಿ ಆಗ ನಾನು ಕಟ್ಟಿದಂಥ ಶ್ರಮ, ನನ್ನ ಕಾರ ಅಡವಿಟ್ಟಿದ್ದು, ನನ್ನ ಫ್ರೆಂಡು ಕಳ್ಕೊಂಡಿದ್ದಿದ್ದು, ಅವರೆಲ್ಲ ಬಿಟ್ಬಿಟ್ಟು ಕಾರ್ನ ನಾನು ಮತ್ತೆ ಬಿಡಿಸ್ಕೊಂಡಿದ್ದು, ಹಾಗೆ ಎಲ್ಲ ಅವಾಗ ಅವಮಾನಗಳೆಲ್ಲ ಬಂದು ಅವಮಾನಗಳೆಲ್ಲ ಹೋಗ್ತಾ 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 ಸನ್ಮಾನಗಳಿಗೆ ತಿರ್ಕೊಂಡ್ವು. ಸಿ ಫ್ರೆಂಡ್ಸು ಯಾರು ಕೈ ಬಿಟ್ಟು ಹೋಗಿದ್ರು ಫ್ರೆಂಡ್ಸ್ ಎಲ್ಲರೂ ಅವರು ಇವಾಗ ಜೊತೆಗೆ ಬಂದಿದ್ದಾರೆ. ಅಂದರೆ ಅದನ್ನು ಸಮಯಕ್ಕೆ ಕಾಯಬೇಕಷ್ಟೆ. ಒಳ್ಳೆ ಸಮಯ ಆಲ್ವೇಸ್ ಯಾವಾಗಲೂ ಒಳ್ಳೆ ಕೆಲಸ ಮಾಡಿದಾಗ ಇದ್ದೇ ಇರುತ್ತೆ. ಹಾಗೆ ನನ್ನ ಹತ್ರ ಎಂಪ್ಲಾಯ್ಸ್ ಇದ್ದವರು ಇವಾಗಲೂ ಇದ್ದಾರೆ. ಇಲ್ಲಿ ಹಿಮಾಚಲ ಅಂತ ಇದ್ದಾನೆ ಅವನು, ನಾನು ಸ್ಟಾರ್ಟ್ ಮಾಡಿದಾಗ ನನ್ನ ಕಂಪ್ನಿಗೆ ಬಂದವನು. ಈ ಹೆಂಗೆ ಅವನು 6,000 ಸ್ಯಾಲ್ರಿ ಕೊಟ್ಟು ತೊಗೊಂಬಂದೆ. ಒಂದು ಯಾವುದೋ ಒಂದು ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದ.
ಅವನು ಇವತ್ತು ನಮ್ಮ ಕಂಪನಿನಲ್ಲಿ 2ರಿಂದ 3 ಲಕ್ಷ ಸಂಪಾದನೆ ಮಾಡ್ತಿದ್ದಾನೆ ಇವತ್ತು ನನ್ನ ಕಂಪನಿನಲ್ಲಿ. ಎರೆಕ್ಷನ್ ಅವನೇ ಎಂಪ್ಲಾಯ್ ಮಾಡಿದೆ, ಟ್ರೈನಿಂಗ್ ಕೊಟ್ಟೆ, ಅವನ ಎಕ್ಸ್ಪೀರಿಯನ್ಸ್ ಆಯಿತು. ಅವನೇ ನನ್ನ ಕಂಪ್ನಿ ವಿದ್ ಕಾಂಟ್ರಾಕ್ಟ್ ಮಾಡಿ ಇನ್ಸ್ಟಾಲೇಷನ್ ಟೀಮ್ನ ಅವನೇ ನೋಡ್ಕೊಳ್ಳೋಕೆ ಮಾಡ್ದ, ಅವನೇ ಟೀಮ್ ಇಟ್ಕೊಂಡು ನನ್ನ ಕಂಪನಿಗೆ ಇನ್ಸ್ಟಾಲೇಷನ್ ಮಾಡಿಕೊಟ್ಟ. ಇವತ್ತವರೆಗೂ ಕೂಡ ಈಕೋಪ್ಲಾನೆಟ್ಗೆ more than 400-500 lifts install ಮಾಡಿದ್ದಾನೆ ಅವನೇ. It is a senior person. ಅವನು ಮನೆ ತೊಗೊಂಡ, ಅವನು ಕಾರ್ ತೊಗೊಂಡ, ಮದುವೆ ಮಾಡ್ಕೊಂಡ, ಖುಷಿಯಾಗುತ್ತೆ. ಸಿ, ಆ ಥರ ಒಂದು ನಾಲ್ಕೈದು ಟೀಮ್ಸ್ ಇದೆ ನನ್ನ ಹತ್ರ ಇವತ್ತಿಗೂ ಕೆಲಸ ಮಾಡ್ತಾ ಇರೋಂಥವ್ರು. ಆ ಥರ ಸುಮಾರು ಟೀಮ್ ಇದೆ. ಅಂದರೆ ಯಾವಾಗ್ಲೂ ಕೂಡ ಎಂಪ್ಲಾಯರ್ಸ್ ಮಾತ್ರ ಇನ್ವೆಸ್ಟ್ ಮಾಡೋಂಥದ್ದಲ್ಲ, ಎಂಪ್ಲಾಯೀಸ್ ಕೂಡ ಅಸೆಟ್ಸ್ ಆಗಿರ್ತಾರೆ ನಮಗೆ. ಯಾವತ್ತು ನಾವು ಹೇಗಿರ್ತೀವಿ, ಸಿ ಹಾಗೆ ನಮ್ಗೆ ಇರ್ತಾರೆ ಅನ್ನೋದಕ್ಕೆ ಈ ಥರ ಎಕ್ಸಾಂಪಲ್ಸ್ಗಳು. ಹಾಗೆ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ವಿ. ಹೀಗೇನೆ ಮಾಡ್ತಾ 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 ಏನಾಯಿತು, ಥಿಂಕ್ the commercial ಪಾರ್ಟಿಗೆ ಥಿಂಕ್ ಮಾಡೋಕ್ಕೆ ಬಂದ್ವಿ. ಸಿ ಓಕೆ, ನಾವು ಇನ್ಸ್ಟಾಲೇಷನ್ ಮಾಡ್ತಾ ಇದ್ದೀವಿ, ತಗೊಳ್ತೀವಿ, ದುಡಿತಾ ಇದ್ದೀವಿ, ಬರ್ತಿದೆ ಹೋಗ್ತಿದೆ, ಬರ್ತಿದೆ ಹೋಗ್ತಿದೆ. ಕಸ್ಟಮರ್ಗೆ ಬೇಕಾಗಿರೋಂಥ ಡಿಸೈನ್ಸ್ ನಾವು ಯಾಕೆ ಕೊಡಬಾರ್ದು? ನಾನು ಎಲ್ಲೋ ತೊಗೊಂಬಂದು ಎಲ್ಲೋ ಕೊಡ್ತಾ ಇದ್ದೀನಿ. ಸಿ, ಇಲ್ಲಿ ಪರ್ಚೇಸ್ ಮಾಡೋದು, ಇಲ್ಲಿ ಕೊಡೋದು, ಜಸ್ಟ್ ನನ್ನ ಪಾತ್ರ ಆಗ್ತಾಯಿತ್ತು. ಸಿ, why not, ನಾನೇ ಯಾಕೆ ಮ್ಯಾನುಫ್ಯಾಕ್ಚರ್ ಮಾಡಬಾರ್ದು, ನಾನೇ ಯಾಕೆ ಮಾಡಬಾರ್ದು, ಓನ್ ಫ್ಯಾಕ್ಟ್ರಿ ಮಾಡಬಾರ್ದು ಅಂತೇಳಿ ಸಣ್ಣದಾಗಿ ಪೀಣ್ಯ ಥರ್ಡ್ ಫೇಸಲ್ಲಿ ಅರೌಂಡ್ ಒಂದು 2000 ಸ್ಕ್ವೇರ್ ಫೀಟಲ್ಲಿ ಒಂದು ಚಿಕ್ಕದಾಗಿ ಒಂದು ವೇರ್ಹೌಸ್, ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ವಿ. ಫ್ಯಾಬ್ರಿಕೇಷನ್ ಯೂನಿಟು, ಸಣ್ಣ ಪುಟ್ಟ ಮಿಷಿನರೀಸ್ ಹಾಕ್ಕೊಂಡು ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದಂಥದ್ದು. ಆಮೇಲೆ ಕಸ್ಟಮೈಸ್ಡ್ ಡಿಸೈನ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಜೊತೆಗೆ ಕಸ್ಟಮರ್ಗೆ ಅವಾಗ ಏನಾಗುತ್ತೆ, ಆನ್ ಟೈಮ್ ಫಿನಿಶ್ ಮಾಡೋಕ್ಕೆ ಈಸಿ ಆಯಿತು. ಯಾವಾಗ ನಮ್ಮ ಹತ್ರ ಓನ್ ಮ್ಯಾನುಫ್ಯಾಕ್ಚರ್ ಇರುತ್ತೆ, ಓನ್ ಎರೆಕ್ಷನ್ ಟೀಮ್ ಇರುತ್ತೆ, ಓನ್ ಸರ್ವಿಸ್ ಟೀಮ್ ಇದ್ದಾಗ ಏನಾಗುತ್ತೆ, good quality of the service ಕೊಡ್ಲಿಕ್ಕೆ ಈಸಿ ಆಗ್ತದೆ, ಕಸ್ಟಮೈಸ್ಡ್ ಡಿಸೈನ್ಸ್ ಕೊಡ್ಲಿಕ್ಕೆ ಈಸಿ ಆಗ್ತದೆ. ಹಾಗೆ ಅವಾಗ ಸ್ಟಾರ್ಟ್ ಮಾಡಿದ್ವಿ. ಈವೆನ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇ, ಅದು ತುಂಬ ಫೇಸ್ ಮಾಡಿದ್ವಿ. ಅದನ್ನು ಕೂಡ ನಮ್ಮ ಲೇಬರ್ದು ಇರಲಿ, ಫೈನಾನ್ಷಿಯಲ್ ಇಶ್ಯೂಸ್ ಎಗೇನ್ ಬಂತು. ಅದಾದಮೇಲೆ ಏನು ಮಾಡಿದ್ವಿ, ಆಫೀಸೆಲ್ಲನೂ ಶಿಫ್ಟ್ ಮಾಡಿ ಎಗೇನ್ ಇದೇ ಏರಿಯಾಗೆ ಒಂದು ಒಟ್ಟಿಗೆ ಬರಲಿ, ಒಟ್ಟಿಗೆ ಅಂತ ನಾವು ಮಾಡಿದ್ವಿ. I think Rajkumar ಸಮಾಧಿ ಆಪೋಸಿಟ್ ಸ್ಟಿಲ್ ಇವಾಗಲೂ ಕೂಡ ಆಫೀಸ್ ಇದೆ, ಸರ್ವಿಸ್ ಆಫೀಸೆಲ್ಲ ನಾವು ಅಲ್ಲಿಂದ ಮೇಂಟೈನ್ ಮಾಡ್ತೀವಿ. ಅಲ್ಲಿಂದನೂ ಕೂಡ ಇಟ್ಕೊಂಡು ನಾವು ವರ್ಕ್ ಸ್ಟಾರ್ಟ್ ಮಾಡಿದಾಗ ಫ್ಯಾಕ್ಟ್ರಿಗೂ ಕೂಡ ತುಂಬ ಫೇಸ್ ಮಾಡಿದ್ವಿ. Again investments, again crores crores ಅದು ತುಂಬ ಡಿಫಿಕಲ್ಟ್. 13-14ರಲ್ಲಿ ಹಾಗೆ ಸ್ಟಾರ್ಟ್ ಮಾಡಿದ್ವಿ, ಆಗ್ತಾನೆ 2 ವರ್ಷ ಆಗಿತ್ತು, ನಾವೊಂದು ಸ್ಟೇಜಿಗೆ ಬರ್ತಾ ಇದ್ವಿ. ಎಗೇನ್ that again investments. ಅಂದರೆ ಆ ಮಂಡತನ ಎಲ್ಲರೂ ಹೇಳ್ತೀರು, ಯಾಕೆ ಇಷ್ಟು ಬೇಗ ಕಾಲಿಕ್ಬೇಕು, ಹೇಗೋ ಬರ್ತಿದೆ ಹೇಗೋ ಹೋಗ್ತಿದ್ದಿಲ್ಲ. ಅಂದರೆ ನನಗೆ ಆ ಟೈಮಲ್ಲಿ ಸಾಕಾಗ್ತಿರ್ಲಿಲ್ಲ ಏನೂ. ಸಿ, ಏನೋ ಶಾರ್ಟೇಜ್ ಇದೆ, ಏನೋ ಶಾರ್ಟೇಜ್ ಇದೆ, ಇಂಡೆಂಟ್ ಹಾಕೋರು 15 ದಿನ ಯಾಕೆ ಕಾಯಬೇಕು, ಕಸ್ಟಮರ್ಗೆ ನೆಕ್ಸ್ಟ್ ಡೇ ಯಾಕೆ ಸಿಗಬಾರ್ದು, ಯಾಕೆ ಏನು ಮಾಡಬಾರ್ದು ಅಂತೇಳಿ ಒಂದು ಟೀಮ್ ಡೆವಲಪ್ ಮಾಡಿದೆ ನಾನು. ಹೇಗೆ ಅಂತಂದರೆ, ನಾನು ಎಂಪ್ಲಾಯ್ಸ್ ಹೈಯರ್ ಮಾಡ್ಕೊಳ್ಳೋದು ಹೇಳ್ಬಿಡ್ತೀನಿ ನಿಮಗೆ ಪರಮ್ ಸರ್. ನಾನು ಯಾರನ್ನೂ ಟ್ರೈನ್ಡ್ ಪೀಪಲ್, ಆಲ್ರೆಡಿ ಟ್ರೈನ್ ಆಗಿರೋರು, ಬೇರೆ ಕಂಪ್ನಿಲಿರೋರನ್ನ ತೊಗೊಂಡಿಲ್ಲ ನಾನು. ಪ್ರತಿ ಒಬ್ಬ ಎಂಪ್ಲಾಯ್ಸನ್ನು ಕೂಡ ಡಿಫ್ರೆಂಟ್ ಇದರಲ್ಲಿರ್ತಾರೆ ಅವರು, ಬ್ಯಾಕ್ಗ್ರೌಂಡ್ ಇರುತ್ತೆ ಅವ್ರದ್ದು.
ಬ್ಯಾಕ್ಗ್ರೌಂಡ್.
ಈ ಎಲಿವೇಟರ್ ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲ ಇಲ್ಲಿ. ನಾನು ಅಬ್ಸರ್ವ್ ಮಾಡಿದೆ, ಸೇಲ್ಸರ್ ಹ್ಯಾಕೆ ತರ್ತಾ ಇದೆ ಅಂತಂದರೆ, ಯಾರು ರೋಡ್ ಸೈಡಲ್ಲಿ ಒಂಥರ ಇದು ಏನು ಅಂಬ್ರಲಾ ಹಾಕ್ಕೊಂಡು ಈ ವಾಟರ್ ಪ್ಯೂರಿಫೈಯರ್ ಎಲ್ಲ ಮಾರ್ತಾರಲ್ಲ, ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡೋದು.
ಸಿಮ್ ಕಾರ್ಡ್ ಮಾರ್ತಿರ್ತಾರೆ,
ಯಾಕೆ ಅಂತಂದರೆ ಅವ್ರ ರಿಯಲ್ ಇದು ಪೇಯ್ನ್ ಇರುತ್ತೆ ಅವ್ರಿಗೆ, ಸೇಲ್ಸ್ ನಿಜವಾದ ಸೇಲ್ಸ್ ಅವ್ರಿಗೆ ಗೊತ್ತಿರುತ್ತೆ.
ಸೇಲ್ಸ್.
Not only the educations, ಓದ್ಬಿಟ್ಟು ನಾನು MBA ಮಾಡಿದ್ದೀನಿ ಇನ್ ಮಾರ್ಕೆಟಿಂಗ್, ಸಿ ಅದು ಇಲ್ಲಿ ವರ್ಕೌಟ್ ಆಗೋದಿಲ್ಲ. ನಾನು ಕಲ್ತಿದ್ದು ಅವರು ನೋಡಿದ್ದೀನಿ, ಇಲ್ಲ ಅಂತಲ್ಲ, ಟ್ರೂ.
ಓ ಹಂಗೆ
ನಾನೇನು ಮಾಡ್ತಾಯಿದ್ದೆ, ನೀವು ಹೇಳ್ದಾಗೆ ಸಿಮ್ ಕಾರ್ಡ್ಸ್ ಮಾಡಿರೋರನ್ನು ನಾನು ತೊಗೊಂಡು ಟ್ರೈನ್ ಅಪ್ ಮಾಡಿದ್ದೀನಿ.
ಈ ನೀರು ಮಾರ್ತಿರ್ತಾರೆ.
ಅದ್ರದ್ದು ಸ್ಟೋರಿ ಇದೆ ನಿಮ್ಮದು. ನಾವು ಈಕೋ ಪ್ಲಾನೆಟಲ್ಲಿ ಬೇರೆ ಎಷ್ಟಿದೆ ಅಂತ ಈಗ ನಿಮಗೆ ಗೊತ್ತಾಗುತ್ತೆ. ಈ ನೀರು ಮಾರ್ತಾ ಇರ್ತಾರೆ, ಮತ್ತು ವಾಟರ್ ಪ್ಯೂರಿಫೈಯರ್ನ ಮಾರ್ತಿರ್ತಾರೆ, ಈ ಕಾರ್ಗಳು ಹಾಕ್ಕೊಂಡು ಮಾರ್ತಿರ್ತಾರೆ ಸ್ಟೇಜ್.
ಹೌದು.
ಹಾಗೆ ನಾನು ಅವ್ರು ಕರ್ಕೊಂಬರೋದು, ಟ್ರೈನ್ ಅಪ್ ಮಾಡೋದು, ಮಾರ್ಕೆಟಿಂಗ್ ಬಿಡುವಂಥದ್ದು. ಸಿ ಅಲ್ಲೊಂದು ಅವರೆಲ್ಲ ಇವತ್ತು ನಂಬ್ತಿರೋ ಬಿಡ್ತಿರೋ, if I not wrong, ಒಂದು ಮೋರ್ ದ್ಯಾನ್ 20+ company, 30+ companies ಇದೆ ನಮ್ಮ ಕಂಪನಿಯಿಂದ. ಎಂಪ್ಲಾಯ್ಸರ್ ಹೋಗಿ, ಎಂಪ್ಲಾಯೀಸ್ಗಳೆಲ್ಲ ಹೋಗಿ ಕಂಪನಿ ಮಾಡಿರೋಂಥದ್ದು. ಇವನ್ ಅವ್ರಿಗೂ ಕೂಡ ನಾನು ಅವಕಾಶ ಮಾಡಿಕೊಟ್ಟಿದ್ದೀನಿ.
ಓ, ನಿಮ್ಮ ಹತ್ರ ಇದ್ದವರೇ ಎಂಪ್ಲಾಯರ್ಸ್ ಆಗಿದ್ದಾರೆ, ಓನರ್ಸ್ ಆಗಿದ್ದಾರೆ, ನೀವು ಆರಾಮ ಕಳಿಸ್ಕೊಟ್ರು.
ಎಕ್ಸಾಕ್ಟ್ಲಿ ಓನರ್ಸ್ ಆಗಿದ್ದಾರೆ. ಹಾಂ, ನನಗೆ ಖುಷಿ ಆಗುತ್ತೆ ಅವ್ರನ್ನೆಲ್ಲ ನೋಡಿದ್ರೆ. ಸಿ ಅದರಲ್ಲಿ ಒಂದು ಪಾಸಿಟಿವ್ ಆಗಿ ಒಂದು ಒಂದು ಒಳ್ಳೆ ರೀತಿಲಿ ಓನರ್ಸ್ ಆಗಿದ್ದಾರೆ, ಇನ್ನೊಂದು ಕೆಟ್ಟದ ರೀತಿಲಿ ಓನರ್ಸ್ ಆಗಿರ್ತಾರೆ. ಸಿ what ever, ಅದು ಬೇರೆ ಪ್ರಶ್ನೆ. ಸಿ ಎಲ್ಲಿ ಮೂಲ ಅಂತಂದರೆ ಈಕೋ ಪ್ಲಾನೆಟಿಂದ ಬಂದು ನಾವು ಓನರ್ಸ್ ಆಗಿರ್ತಾರೆ, ನಮ್ಗೊಂದೊಂದು ಟೈಮಲ್ಲಿ ಪ್ರೌಡ್ ಆಗುತ್ತೆ. ಸಿ ಹಾಗೆ ನಾನು ಕೇಳಿ ಮಾಡಿದ್ದಾರೆ, ನನ್ನ ಹತ್ರ ಸಪೋರ್ಟ್ ತೊಗೊಂಡು ಮಾಡ್ಕೊಂಡಿದ್ದಾರೆ ಕಂಪನಿನ, ತುಂಬ ಖುಷಿ ಆಗುತ್ತೆ. ಮೋರ್ ದ್ಯಾನ್ 30+ ಇದೆ ಆ ಬೇರ್ಸ್. ಇವತ್ತಿಗೂ ಎಲ್ಲಿ ತುಂಬ ಅಂದ್ರೆ ನಾನು ಈಕೋ ಪ್ಲಾನೆಟಲ್ಲಿ ಕೆಲಸ ಮಾಡ್ತಿದ್ವಿ, ಈ ಥರ ನಾನು ಎಲ್ಲೋ ಕಾರ್ ಮಾರ್ತಾಯಿದ್ದೆ, ಎಲ್ಲೋ ನಾನು ವಾಟರ್ ಪ್ಯೂರಿಫೈಯರ್ ಮಾಡ್ತಾಯಿದ್ದೆ, ಎಲ್ಲ ಯಾವುದೋ ನಾನು ಎಕ್ಸಿಕ್ಯೂಟಿವ್ ಆಗಿ ಏನೋ ಮೆಡಿಷನ್ ಮಾಡ್ತಾಯಿದ್ದೆ, ಇವತ್ತು ನಾನೊಂದು ಕಂಪನಿ ಓನರ್ ಆಗಿದ್ದೀನಿ ಅನ್ನೋದು ಇವತ್ತಿಗೂ ಹೇಳ್ತಿರ್ತಾರೆ. ಒಂದು ಅಸೋಸಿಯೇಷನ್ ಮೀಟಿಂಗ್ ಯಾವುದಕ್ಕೆ ಹೋದ್ರೂ ಕೂಡ. ಸಿ ಅದು ನಂಗೆ ತುಂಬಾ ಒಂದು ಟೈಮಲ್ಲಿ ಪ್ರೌಡ್ ಆಗುತ್ತೆ. ಸಿ ಆ ಮುಖಾಂತರ ಇಟ್ಕೊಂಡು ನಾನೊಂದು ಯೋಜನೆ ತೊಗೊಂಬರ್ತಾಯಿದ್ದೀನಿ ನೆಕ್ಸ್ಟು. ಏನು ಅಂತಂದರೆ, why not ಒಂದು ಅದನ್ನೇ ಒಂದು ಸಂಸ್ಥೆ ಯಾಕೆ ಮಾಡೋದು, ಒಂದು ಅಕಾಡೆಮಿ ಯಾಕೆ ಮಾಡಬಾರ್ದು ಅಂತೇಳಿ, ಸಿ ಎಲಿವೇಟರ್ನ ಒಂದು ಪ್ರಾಕ್ಟಿಕಲ್ ಥಿಯರಿ ಒಂದು ಅಕಾಡೆಮಿ ಮಾಡೋಣ ಅಂತೇಳಿ, ಸಿ ಮಾಡಿ ಟ್ರೈನಿಂಗ್ ಕೊಡೋಣ
Super. Eco planet elevator academy
academy. C ಒಂದು ರೀಸೆಂಟ್ಲಿ ಒಂದು ಅದಕ್ಕೆ ಅಂತಲೇ ಒಂದು ಪರ್ಚೇಸ್ ಮಾಡಿದ್ವಿ. ಒಂದು ಅಕಾಡೆಮಿ ಥರ ಮಾಡಿಬಿಟ್ಟು ಹೇಗೆ ಅಂತಂದರೆ ಅವ್ರಿಗೆ practical training, R&D plus theory ಎರಡೂ ಒಟ್ಟಿಗೆ. ಎನಿವೇಸ್ ಮೇಡಮು ಕೂಡ ಅದೇ ಬ್ಯಾಕ್ಗ್ರೌಂಡ್ ಇದ್ದಾರೆ, ಸಿವಿಲ್ ಆ್ಯಂಡ್ ಇರೋದ್ರಿಂದ she take care, ಅದನ್ನು ಮಾಡ್ಕೊಳ್ತಾರೆ ಅಂತೇಳಿ ನಂದೊಂದು ಅದೊಂದು 25th ಒಳಗಡೆ ಅದು ಮುಗಿಸ್ಬೇಕು ಅಂತ ಅಂದ್ಕೊಳ್ತಿದ್ದೀವಿ, ಅದನ್ನು ಮಾಡೋಣ ಅಂತ. ಎನಿವೇಸ್ ನಮಗೇನೆ ಇಷ್ಟು ಎಂಪ್ಲಾಯ್ಸ್ ಇದ್ದಾರೆ, ಸಿ ಬರಲಿ, ಹೊಸ ಹೊಸ ಪ್ರತಿಭೆಗಳು ಬರಲಿ, ಉಟ್ಕೊಳ್ಳಿ, ಕಲೀಲಿ.
ಕಲೀಲಿ. ಮತ್ತು ಇದು ಪ್ರಾಕ್ಟಿಕಲ್ ಓರಿಯೆಂಟೆಡ್,
ಹೌದು, ಓರಿಯೆಂಟೆಡ್ ಇರುತ್ತೆ. ಏನು ನಾವೊಬ್ಬರೇ ಮಾಡಿ ನಮಗೆ ಸಾಕು ಅನ್ನೋಷ್ಟೇನಿಲ್ಲ, ಬೇಕು ಬೇಕು ಇನ್ನೂ ಬೇಕು ಅನ್ನೋಷ್ಟು ಪ್ರಪಂಚ ದೊಡ್ಡದಿದೆ, ಮಾಡಲಿ, ಎಲ್ಲರೂ ಕಲೀಲಿ.
ಸೊ ಡಿಮಾಂಡೇ ಜಾಸ್ತಿ ಇದೆ.
ಡಿಮ್ಯಾಂಡ್ ಇದೆ. ಈಗ ನೋಡಿ, ಸಿ, ಎಸೆನ್ಷಿಯಲ್ ಆಗಿರೋದ್ರಿಂದ ಹಿಂದೆ ಏನಾಯಿತು, ಲಿಫ್ಟ್ ಹಾಕೋ ಮನೆ ಅಂತಂದರೆ ನಾನು ಸ್ಟಾರ್ಟ್ ಮಾಡಿದಾಗ ಏರಿಯಾದಲ್ಲಿ ಲಿಫ್ಟ್ ಅನ್ನೋದೇ ಇರಲಿಲ್ಲ. ನಾನು ಲಿಫ್ಟ್ ತೋರಿಸ್ಬೇಕು ಅಂದ್ರೆ ಎಷ್ಟೋ ದೂರ ಕರ್ಕೊಂಡು ಹೋಗಿ ಕೊಡಬೇಕಿತ್ತು. ಸಿ, ಈಗ ನಮ್ಮ ಲೇಔಟಲ್ಲೇ ಒಂದು 50+ ಲಿಫ್ಟ್ಸ್ ಇದೆ ಇಲ್ಲಿ ಸರೌಂಡಿಂಗಲ್ಲೇ, ನಮ್ಮ ಲಿಫ್ಟ್ಗಳೇನೆ.
ನಿಮ್ಮ ಹತ್ರ ಎಲ್ಲ ಇದಾವೆ.
ಅಂದರೆ ನಿಮ್ಗೆ ಯಾವುದೇ ಏರಿಯಾಗೆ ಹೋಗಿ, ಬೆಂಗಳೂರಲ್ಲಿ ಯಾವ ಮೂಲೆಗೆ ಹೋದ್ರೂ ನಮ್ಮ ಲಿಫ್ಟ್ಗಳಿರುತ್ತೆ. ಒಂದೊಂದು ಏರಿಯಾದಲ್ಲಿ 50-100 ಲಿಫ್ಟ್ಗಳಿರುತ್ತೆ. ಅಂದರೆ ಯಾವಾಗ ನಾವು ಕಷ್ಟ ಅಂತಾಗ ಬಂದಾಗ, ಈಗ ನಮ್ಮ ಥರ ಇನ್ನೊಬ್ರು ಬರಲಿ ಪ್ರತಿಭೆ, ನಾನು ಯಾಕೆ ಮಾಡ್ಬೇಕು, ನಾನು ಒಬ್ಬರಿಗೆ ಸಾಕು ಅಂತಲ್ವಲ್ಲ. ಪ್ರಪಂಚ ದೊಡ್ಡದಿದೆ. ಈಗ ನಾವು ದುಬೈ ಮಾಡ್ತಾಯಿದ್ದೀವಿ. ದುಬೈಲಿ ಮಾಡಬೇಕು ಅಂತಂದರೆ ಏನು ನಮ್ಮ ದೊಡ್ಡದು ಅಂತ ತೋರಿಸ್ಕೊಳ್ಳಿಕ್ಕಲ್ಲ. ಅಲ್ಲಿ ಇನ್ನೊಂದು 50 ಜನ 100 ಜನ ಕೆಲಸಕ್ಕೆ ಕೊಡೋಣ, ಮಾಡಲಿ, ನಮ್ದು ಈ ಇಂಡಿಯನ್ ಅಲ್ಲಿ ಪ್ರಮೋಟ್ ಮಾಡೋಣ, ನಮ್ಮ ಇಕೋ ಪ್ಲಾನೆಟ್ನ ಅಲ್ಲಿ ನಾವು ಲ್ಯಾಂಡ್ ಮಾಡೋಣ. ಅಲ್ಲಿಗೂ ಕೂಡ ಅದು ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀವಿ. ಇವಾಗ ಶ್ರೀಲಂಕಾ ಮತ್ತು ದುಬೈಲಿ ಎರಡು ಕಡೆನೂ ವರ್ಕ್ ಮಾಡ್ತಾಯಿದ್ದೀವಿ. ಈಗ ಆರ್ಡರ್ಸ್ ಇದೆ ನಮಗೆ. ಹಾಗಾಗಿ ಯಾಕೆ ಮಾಡಬಾರ್ದು? MNC ಬೇರೆಯವ್ರು ಬಂದು ನಮ್ಮ ಇಂಡಿಯಾದಲ್ಲಿ ಮಾಡೋದ್ರಿಂದ ನಾವು ಯಾಕೆ, why not Indian MNC ಯಾಕೆ ಆಗಬಾರ್ದು? ಸಿ, ನಾವ್ಯಾಕೆ ಬೇರೆ ಕಂಟ್ರಿಲಿ ಹೋಗಿ ನಾವು ಮಾಡಬಾರ್ದು? ನಮ್ಮ ಕ್ವಾಲಿಟಿ, ನಮ್ಮ ಸರ್ವಿಸ್ ಯಾಕೇನು ಮಾಡಬಾರ್ದು ಅಂತೇಳಿ ಮಾಡ್ತಾಯಿದ್ದೀವಿ. ಜೊತೆಗೆ ನಿಮ್ಮ Kalamadhyama ಮುಖಾಂತರ ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಮ ಈ ಇಂಟ್ರೆಸ್ಟ್ ಇರೋಂಥವ್ರು ಯಾರಾದರೂ ಎನಿ ಟೈಮ್ ನಮ್ಮ ಕಂಪನಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಂಟ್ರೆಸ್ಟ್ ಇರೋಂಥವ್ರು ಅಫ್ಕೋರ್ಸ್ ಫ್ರೀ ಆಫ್ ಕಾಸ್ಟಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ, ವಿತ್ ಸ್ಯಾಲ್ರಿ ಕೊಟ್ಟು ಟ್ರೈನಿಂಗ್ ಕೊಡ್ತೀವಿ. ಇಂಡಸ್ಟ್ರಿಲ್ ಆಗ್ಬೋದು, ಸರ್ವಿಸ್ ಓರಿಯೆಂಟೆಡ್ ಆಗ್ಬೋದು, ಇನ್ಸ್ಟಲೇಷನಲ್ಲಿ ಆಗ್ಬೋದು, ಕಮಿಷನಿಂಗಲ್ಲಿ ಆಗ್ಬೋದು. See, if they see any ಇದರಲ್ಲಿ ನಮಗೆ ITI or mechanic, ITIಯಲ್ಲಿ ITI fitter or ITI electrician or diploma electrical or BEE, B mechanical, B electrical.
ಏನು ಬ್ಯಾಕ್ಗ್ರೌಂಡ್ ಅವ್ರು ಬರಬೇಕು?
See, even interest ಇತ್ತು ಅಂತಂದರೆ even zero education also, if you are right to do, ಅದು ಬೇಕಾಗಿಲ್ಲ. ಸಿ, ಈಗ ನಮ್ಮ ಇಲ್ಲ, ಈಗ ನನ್ನನ್ನೇ ತಗೊಳ್ಳಿ.
So you are not so much keen about education.
ನನ್ನ ಬ್ಯಾಕ್ಗ್ರೌಂಡ್ ಬಂದು ಬೇಸಿಕಲಿ ನನ್ನ ಅಕೌಂಟು ನಿಮ್ಮ ಥರ. ಸಿ, ನಾನು ಇರೋದಿಲ್ಲ, ಎಲ್ಲಿದ್ದೀನಿ? ಟೆಕ್ನಿಕಲ್ ಆಗಿದ್ದೀನಿ. ಸಿ, ಎಷ್ಟೋ ಜನ ನನ್ನ ಕಸ್ಟಮರ್ ಬರ್ತಾರೆ, ಸಮ್ ಟೈಮ್ ಸುಮ್ಮನೆ ತಲೆ ಆಡಿಸ್ಕೊಂಡು ಕೂತಿರ್ತೀವಿ. ಸಿ, ನಿಮ್ಮದು ಯಾವುದು ಮೆಕ್ಯಾನಿಕಲ್ ಎಲೆಕ್ಟ್ರಿಕಲ್ ಅಂತ ಹೇಳ್ತಾರೆ. ಅಂದರೆ ನನಗೆ ಗೊತ್ತಿದ್ದು ನಾವು ಹೇಳೋ ರೀತಿಲಿ of course, oh, maybe is in background ಇದೆ, ಬಿ ಮೆಕ್ಯಾನಿಕಲ್ ಇರಬೇಕು, ಬಿ ಎಲೆಕ್ಟ್ರಿಕಲ್ ಇರಬೇಕು, ಆರ್ ಎಲೆಕ್ಟ್ರಾನಿಕ್ಸ್ ಇರಬೇಕು ಅಂತಾರೆ. ಅಂದರೆ ಈ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಮುಂದೆ ಇದು ನಮ್ಮ ಈ ಥಿಯರಿ ನಡೆಯೋದಿಲ್ಲ ಅಂತ ಕೆಲವೊಂದು ಟೈಮಲ್ಲಿ ಅದು ಆಗ್ಬಿಡುತ್ತೆ. ಹಾಗಾಗಿ ಸಮ್ ಟೈಮ್ ಎರಡೂ ಇರ್ತಾರೆ. ಅದು ಹಂಗೆ ಅಷ್ಟೇ. ನನಗೆ ಪ್ರಾಕ್ಟಿಕಲಾಗಿ ಬಂದಿರೋದ್ರಿಂದ ಹಂಗೆ ಅನ್ಸುತ್ತೆ, ಎಲ್ಲರೂ ಕೇಳ್ತಾರೆ ಹಾಗೆ. ಹಾಗೆ ಯಾರು ಅದಕ್ಕೆ ಎನಿ ಡಿಗ್ರಿನೂ ಕೂಡ ಆಗ್ಬೋದು. ಸಮ್ ಟೈಮ್ ಏನು ಈ ಝೀರೋ ಎಜುಕೇಷನ್ ಇರೋಂಥವ್ರಿಗೂ ನಾನು ಅವಕಾಶ ಕೊಟ್ಟಿದ್ದೀನಿ. ಕೆಲವರು ಇದ್ದಾರೆ, ಫ್ಯಾಕ್ಟ್ರಿಲಿ ಫಿಟ್ಟರ್ಸ್ ಇದ್ದಾರೆ, ಏನು ಅಸೆಂಬ್ಲಿ ಮಾಡೋಂತಾರೆ, ಹೊರಗಡೆ ಗೊತ್ತಿರೋದಿಲ್ಲ ಅವರಿಗೆ, ಇನ್ಸ್ಟಲೇಷನ್ ಟೀಮರ್ಗೆ ಗೊತ್ತಿರೋದಿಲ್ಲ. ಇವನ್ ಕಂಪ್ಲೀಟ್ ಡ್ರಾಯಿಂಗ್ ಇಟ್ಕೊಂಡು zero knowledge, zero education, fifth standard, third standard ಏನಿರ್ತಾರೆ. ಇನ್ಸ್ಟಲೇಷನ್ ಒಳ್ಳೆ ಎರೆಕ್ಟರ್ ಇದ್ದಾರೆ ನಮ್ಮಲ್ಲಿ. 54, 30 floors, 12 floors, 13 floors ಎಲ್ಲ ಮಾಡ್ತಿದ್ದಾರೆ. ಅವರು ಕೊಡೋಂಥ ಪರ್ಫಾರ್ಮೆನ್ಸ್ನ ಬೇರೆ ಕೊಡ್ಲಿಕ್ಕೆ ಆಗೋದಿಲ್ಲ. ಸಿ, ಅಂದರೆ ಏನು ಅಂತಂದರೆ not is education ಒಂದೇ ಅಲ್ಲ, ಅದ್ರ ಜೊತೆಗೆ ಅವರು ಇಂಟ್ರೆಸ್ಟ್ ಕೂಡ ಇರಬೇಕು ಅವರಿಗೆ. ಅವರು ಯಾರಾದರೂ ಕೂಡ ಬರ್ಬೋದು.
ಆಪರ್ಚುನಿಟಿ ಯಾವಾಗಲೂ ಇದ್ದೇ ಇರುತ್ತೆ, ಅದು ನಮಗೆ ಸೀಮಿತ ಆಗಬಾರ್ದು, ಅದು ಹೋಗ್ತಾ ಇರಬೇಕು ಅಂತ. ಸಿ, ಇಲ್ಲಿಗೆ ನಮ್ದು ಈಗ ಬಂದು ನಿಂತಿದೆ. ಎಲ್ಲ ಪ್ಲಸ್ಸು ಮೈನಸ್ ಎಲ್ಲ ನೋಡಿದ್ದೀವಿ ಪರಂ ಸರ್, ಏನಿಲ್ಲ, ಎಲ್ಲರದ್ದೇ ಅವ್ರದ್ದೇ ಆದ ಜೀವನದಲ್ಲಿ ಎಲ್ಲ ಇರುತ್ತೆ. ನಮ್ಮದ್ರಲ್ಲೂ ಅದು ಇದೆ, ಆ ಥರ ಸುಮಾರಿದೆ ಹಲವಾರು. ಏನೂ ಇಲ್ದಲೆ
ಬಟ್ ಲೈಫಲ್ಲಿ ಮುಂದೆ ಹೋದ್ರೆ ಆಗುತ್ತೆ.
100% ಸರ್. ಯಾಕಾಗುತ್ತೆ? 100% ಆಗುತ್ತೆ. ಒಂದು ಏಮ್ ಇಟ್ಕೋಬೇಕಷ್ಟೇ ಸರ್, ಒಂದು ಗುರಿ ಇರಬೇಕಷ್ಟೇ, ಗುರಿತ ಓಡ್ತಾ ಇರಬೇಕಷ್ಟೇ, ಡೈರೆಕ್ಷನ್ ಸಿಗ್ಬೇಕು ನಮಗೆ. ಒಂದು ಒಂದು ಇಟ್ಕೊಂಡು ಒಂದು ಗುರಿ, ಒಳ್ಳೆ ರೀತಿ ಒಂದು ಗುರಿ ಇಟ್ಕೊಂಡು ಹೋದರೆ 100% ಆಗುತ್ತೆ.
ಒಂದು ಚಿಕ್ಕದೊಂದು ಕಥೆ ಇದೆ. ಏನು ಅಂತಂದರೆ, ಒಬ್ಬ ಯಾರೋ ಗಂಟೆ ಹೊಡೆ ಕೆಲಸ ಕೇಳಕ್ಕೆ ಹೋದ್ನಂತೆ. ಅದಕ್ಕೆ ನೀವು ಇಂಗ್ಲೀಷ್ ಬರಲ್ಲ ಅಂತ ಕಳಿಸ್ಬಿಟ್ರಂತೆ. ಸರಿ ಬಿಡು ಆಯ್ತು ಬರಲ್ಲ ಅಂತ ಅಂದ್ಬಿಟ್ಟು ಅವನೇನೋ ಬೇರೆ ಟೈರ್ ಬಿಸ್ನೆಸ್ ಮಾಡಿ ದೊಡ್ಡ ಬಿಸ್ನೆಸ್ ಮನ್ ಆದಂತೆ. ಯಾರೋ ಇಂಟರ್ವ್ಯೂಗೆ ಹೋದಾಗ ಯಾರೋ ದೊಡ್ಡ ಚಾನಲ್ನವರು, ಏಕೆ ನೀವು ಎಷ್ಟು ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಸರ್, ನಿಮ್ಗೆ ಎಷ್ಟೆಷ್ಟು ಭಾಷೆ ಬರುತ್ತೆ? ನನ್ನ ಮಾತೃಭಾಷೆ ಬಿಟ್ಟು ಬೇರೆ ಯಾವುದೂ ಬರಲ್ಲ ಅಂತ ಹೇಳಿದ್ರಂತೆ. ಅಯ್ಯೋ ಮತ್ತು ನಿಮ್ಗೆ ಇಂಗ್ಲೀಷ್ ಇತ್ಯಾದಿ ಎಲ್ಲ ಬಂದ್ಬಿಟ್ರೆ ಏನು ಇಂಗ್ಲೀಷ್ ಎಲ್ಲ ಬಂದರೆ ನನ್ನ ಗಂಟೆ ಹೊಡ್ಕೊಂಡೇ ಇರ್ತಾ ಇದೆ ಅಂತ ಹೇಳಿದ್ರಂತೆ. ಹಾಗೆ ನಮ್ಮ ಸರ್ರು ನೋಡಿ, ನಮ್ಮ ರಾಜು ಗೌಡರು ಅವರು BCom ಮಾಡಿದ್ದಾರೆ ಅವರು. ಆದರೆ ಅವರು ತಾನು ಸ್ವಂತ ಏನಾದರೂ ಮಾಡಬೇಕು ಅಂತ ಅನಿಸಿ 2010ರಲ್ಲಿ 8x10 ಪುಟ್ಟದೊಂದು ಅಂಗಡಿ ಅಂತ ಕರೀಬೋದು. ಅಲ್ಲಿ ಕನಸುಗಳ ಕಾರ್ಖಾನೆ ಇದೆ. ಆ್ಯಕ್ಚುಲಿ ನನ್ನ ಪ್ರಕಾರ ಅದೊಂದು ಸಿಂಬಾಲಿಕ್ಕಾಗಿ ಅವರ ಕನಸುಗಳ ಕಾರ್ಖಾನೆ ಅದು. ಅಲ್ಲಿ ಅದನ್ನು ತೆರೆದು ಇವತ್ತಿಗೆ ಸುಮಾರು 400 ಜನ ಪ್ಲಸ್ ವರ್ಕ್ ಮಾಡುವಂಥ ಒಂದು ದೊಡ್ಡ ಸಂಸ್ಥೆಯನ್ನು ನಡೆಸ್ತಿದ್ದಾರೆ ಅವರು ಮತ್ತು ಅವ್ರ ಪತ್ನಿ ಸೇರಿ. ತುಂಬ ದೊಡ್ಡ ಯಶಸ್ಸಿನ ಕಥೆ, ಸಾಧನೆಯ ಕಥೆ ಇದು. ಬರೀ ವ್ಯವಹಾರ ಮಾಡೋರು ಮಾತ್ರ ಅಲ್ಲ, ಜೀವನದಲ್ಲಿ ನಾನು ಚೆನ್ನಾಗಿ ಬದುಕ್ತೀನಿ, ಬದುಕು ಕಟ್ಕೋತೀನಿ, ಯಾವುದೇ ಕ್ಷೇತ್ರದಲ್ಲಾಗಲಿ, ಅದು ಈವನ್ ಎಜುಕೇಷನ್ ಫೀಲ್ಡಲ್ಲಿ ಕೂಡ ಆಗಲಿ, ಅವರೆಲ್ಲರಿಗೂ ಇವ್ರ ಸಂದರ್ಶನ, ಇವ್ರ ಜರ್ನಿ ಒಂದು ಆ ಮೋಟಿವೇಶ್ನಲ್, ಆದರ್ಶದಾಯಕ ಅಂತ ಕೇಳ್ತೀನಿ. Ecoplanet Elevators and Escalators Private Limited ಎಂಥ ಒಳ್ಳೆಯ ಸಂಸ್ಥೆ. ಸೊ ಬೇರೆ ವಿದೇಶಿ ಸಂಸ್ಥೆಗಳು, ಮಲ್ಟಿನ್ಯಾಷನಲ್ಸ್ ಏನು ಬೆಲೆಯಲ್ಲಿ ಕೊಡ್ತಾರಲ್ಲ ಅದರ ಆಲ್ಮೋಸ್ಟ್ ಅರ್ಧ ಬೆಲೆ ಅಥವಾ ಅದಕ್ಕಿಂತಲೂ ಕಡಿಮೆ ಬೆಲೆಗೆ ಅವ್ರಿಗಿಂತ ಹೆಚ್ಚು ಉತ್ತಮವಾದ quality, safety, India's safest lifts and elevators ಇರೋದು. ಸೊ ಇದನ್ನ ಯೂಸ್ ಮಾಡಿ, ಸೊ ಇವ್ರ ಬದುಕನ್ನು ಕೇಳಿ ಇನ್ಸ್ಪೈರ್ ಆಗಿ ನೀವು ಲೈಫಲ್ಲಿ ಏನಾದ್ರು ಮಾಡಿ ಚಿಕ್ಕ ರಿಸ್ಕ್ ತೊಗೊಳ್ಳಿ, ಸೇಫ್ಟಿ ಝೋನ್ ಬಿಟ್ಟು ಮುಂದೆ ಬನ್ನಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮ್ಮೆಲ್ಲರ ಪರವಾಗಿ ಈ ತಂಡಕ್ಕೆ ಆಲ್ the best, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಗೌಡ್ರೆ.
ಧನ್ಯವಾದ ಸರ್, ತಮ್ಮ ಸಮಯನ ಫ್ರೀ ಮಾಡಿಕೊಂಡು ನಮ್ಮ ಇಲ್ಲಿವರೆಗೂ ಬಂದು ನಮ್ಮ ಜೊತೆ ಒಂದು ಈ ಒಂದು ಒಳ್ಳೇದು ಕೆಟ್ಟದ್ದು ಡಿಸ್ಕಷನ್ ಮಾಡಿದ್ದಕ್ಕೆ ತಮಗೆ ಕಲಾಮಾಧ್ಯಮಕ್ಕೆ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತೇವೆ.
ಹಾಂ,
ದಯವಿಟ್ಟು ಈ ಏನು ಪರಂ ಸರ್ ಓನ್ಲಿ ಏನೋ ನೋಡಿರ್ತೀರ ನೀವು, ಎಲ್ಲೋ ಇರೋಂಥದ್ದು ಎಲೆ ಮರೆ ಕಾಯಿ ಥರ ಇರೋಂಥದ್ದನ್ನು ಗುರುತಿಸಿ ಅವ್ರದ್ದು ಒಂದು ಟಚಪ್ ಕೊಟ್ಟು ಅವ್ರದನ್ನು ಹೊರಗೆ ತಂದು ಪ್ರತಿಭೆ ಎಲ್ರಿಗೂ ತೋರಿಸೋಂಥದ್ದು ಇದೆಯಲ್ಲ, it's not easy. ಜೊತೆಗೆ ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಅವ್ರ ಚಾನಲ್ಸಲ್ಲಿ ಬರೋಂಥ ಎಲ್ಲ ವಿಡಿಯೋಸ್ ನೀವು ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
thank you. S,
ಯಾಕೆಂತಂದರೆ ನಾನು ಸುಮಾರು ನೋಡಿದ್ದೀನಿ ಸರ್, ಸುಮಾರು ವಿಡಿಯೋಸ್, ಆ ಇನ್ಸ್ಪಿರೇಷನ್ಸ್ ತುಂಬ ಇರುತ್ತೆ.
ಹಾಂ,
ಯಾಕೆ ನಿಮ್ಮ ಯಾರ್ದು ಪಾಪ ಈ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಈ ಶೋ ಇದರಿಂದ ನೋಡಿದ್ದೀವಿ, ಮೊನ್ನೆ ಕುರಿಗಾಯ ಅವ್ರದ್ದು ಕುರಿಗಳದ್ದು ಅವ್ರ ಮಾಲೀಕರ ಮನೆ ನೋಡಿದ. ಸಿ, ಅದನ್ನು ಹುಡುಕಿ ಗುರ್ಸೋದಿದೆಯಲ್ಲ, ಇದು ಸಣ್ಣ ಪುಟ್ಟ ವಿಚಾರನೇ ಅಲ್ಲ. ಅಷ್ಟು ನಿಮ್ಮ ಟೈಮ್ ನೋಡ್ಕೊಂಡು sir, thank you, thank you for coming.
ಧನ್ಯವಾದ ಸರ್, ಧನ್ಯವಾದ.
ನೀವು ಬಂದಿದ್ದಕ್ಕೆ ನಮ್ಮ ಸಣ್ಣ ಆಫೀಸ್ಗೆ.
ಇನ್ನು ಹೀಗೆ ಏಳಿಗೆ ಆಗಲಿ ಅಂತ ಕೇಳ್ಕೊತೇನೆ.
Thank you, thank you. ತಮ್ಮ ಆಶೀರ್ವಾದ.
400 ಜನ 4000 ಆಗಲಿ, 4 ಲಕ್ಷ ಆಗಲಿ ಅಂತ ಕೇಳ್ಕೊತೇನೆ.
Thank you, thank you sir, thank you.
ಎಲ್ರಿಗೂ ಒಳ್ಳೆ ಕೆಲಸ ಮಾಡಿದ್ರೆ ಎಲ್ಲ ಕನ್ನಡಿಗರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಧನ್ಯವಾದ ಸರ್, thank you.
ಏನಾಗಲಿ ಮುಂದೆ ಸಾಗುನಿ.